ಅಲ್ಲ ಕಣ್ರಿ, ತರಕಾರಿ ತರನ ಬನ್ನಿ ಅಂತ ಕರೀತಾರೆ. ಏನೋ ಅಕ್ಕಪಕ್ಕ ಇದ್ದಾರಲ್ಲ ಫ್ರೆಂಡುಗಳು, ಹೆಂಗೆ ಬರಲ್ಲ ಅಂತ ಹೇಳೋದು ಅಂತ ಜೊತೇಲಿ ಹೋಗ್ತೀವಿ. ಜೊತೇಲಿ ಹೋದಾಗ ಅಲ್ಲಿ ಏನಾಗುತ್ತೆ ಅಂದರೆ, ತರಕಾರಿ ತಗೋತಾರ, ಟೊಮೊಟೊ ತಗೊಂತಾರ, ಈರುಳ್ಳಿ ತಗೊತಾರ, ಆಲೂಗೆಡ್ಡೆ ತಗೊಂತಾರ, ಏನೋ ಒಂದು ಬೀನ್ಸ್ ಅದು ಇದು ಎಲ್ಲ ತಗೊಳ್ತಾರ. ಏ ಚೇಂಜ್ ಇಲ್ಲ ಕೊಟ್ಬಿಡೆ, ಕೊಡ್ತೀನಿ ಆಮೇಲೆ ಅಂತಾರೆ. ಸರಿ, ಅದಕ್ಕೂ ಕೊಡ್ತೀನಾ? ಇನ್ನೊಂದು ಏನಾರು ತೊಗೊತೀನಿ ಅಂದ್ಕೊಳ್ಳಿ, ಏ ಚೇಂಜ್ ಇಲ್ಲ ಕಣೆ ಕೊಟ್ಬಿಡೆ, ಕೊಡ್ತೀನಿ ಆಮೇಲೆ ಅಂತಾರೆ. ಆಮೇಲೆ ಎಲ್ಲ ಲೆಕ್ಕನೂ ಹಾಕ್ತಾರೆ. ಲಾಸ್ಟಲ್ಲಿ ಲೆಕ್ಕ ಹಾಕ್ಬಿಟ್ಟು ಅಲ್ಲಿ ಬಲವಂತವಾಗಿ ಕೊಡೋಕೆ ಬರ್ತಾರೆ. ತಗೊಳ್ಳೆ, ಹೇ ಇಷ್ಟು ಖರ್ಚು ಮಾಡಿದ್ಯಾ ನೀನು, ಇಷ್ಟು ತಗೊಂಡಿದ್ದೀನಿ ಕಣೆ, ತಗೊಳ್ಳೆ ತಗೊಳ್ಳೆ ಅಂತಾರೆ. ನಾನು ಏ ಬೇಡ ಬಿಡ್ರಿ, ಇದರಲ್ಲಿ ಏನ್ರಿ ಪರವಾಗಿಲ್ಲ ಬಿಡ್ರಿ ಅಂತ ಹೇಳ್ತೀವ. ಅವ್ರಿಗೆ ಅದೇ ಬೇಕಾಗಿರೋದು. ಬೇಡ ಅಂದರೆ ಸಾಕು ಅಂತ ಹೇಳ್ಬಿಟ್ಟು ಮಡ್ಕೊತಾರೆ. ಇವಾಗೇನು ಕೈಗೆ ಕೊಡ್ಬೇಕೇನ್ರಿ ದುಡ್ಡ? ಇವ್ರಿಗೇನು ಜ್ಞಾನ ಆಗಲ್ವ? ನಮ್ಮವೇನು ಮಿಂಡ್ರು ಕೊಡ್ತಾವ ದುಡ್ಡು? ದುಡ್ಡೇ ತಾನೇ. ಅವ್ರು ಹೆಂಗೆ ಪೈಸ್ ಪೈಸಕ್ಕೆ ಲೆಕ್ಕ ಹಾಕ್ತಾರೆ, ಹಂಗೆ ನಾವು ಲೆಕ್ಕ ಹಾಕಬೇಕು. ಈಗೇನ್ರಿ ಗೂಗಲ್ ಪೇ, ಫೋನ್ ಪೇ, ಇವಾಗೆಲ್ಲ ಕೈಯಲ್ಲಿ ಕಾಸು ಕೊಡೋದೇ ಕಮ್ಮಿ. ನಮ್ಮ ಹತ್ರನೇ ನೆಕ್ಕೊಳಕ್ಕೆ 1 ರೂಪಾಯಿ ದುಡ್ಡಿರಲ್ಲ ಅನ್ಕಂಡ್ರಿ. ನಾವು ದುಡಿತಿರ್ಬೇಕಾದ್ರೆ ನಾವು ರಾಜ ಆಳಿದೀವಿ ಬಿಡಿ. ಬೇಜಾನ್ ಖರ್ಚು ಮಾಡಿದೀವಿ, ಎಲ್ಲ ಮಾಡಿದೀವಿ, ತಿನ್ಸಿದೀವಿ, ಉಣ್ಸಿದೀವಿ ಫ್ರೆಂಡ್ಸ್ಗೆಲ್ಲ. ಇವಾಗ ನಮಗ್ಯಾರು ಕರಿಯೋರೇ ಇಲ್ಲ. ಎಲ್ಲಾರು ಒಂದು ಪಾನಿಪುರಿ ತಿನ್ನಕ್ಕೆ ಹೋದ್ರೆ, ಹೇ ಮೊನ್ನೆ ನೀ ತಿಂದಿದ್ದಲ್ಲೇ ಕೊಡೆ ಇವತ್ತು ಕಾಸು ನೀನು ಅಂತ ಕೇಳ್ತಾಳೆ. ನಾವು ಮಾಡ್ಬೇಕಾರೆಲ್ಲ ಹಿಂಗೆ ಎಲ್ಲ ಲೆಕ್ಕ ಹಾಕ್ತಾ ಇರಲಿಲ್ಲ ಕಣ್ರಿ. ನಮಗೇನು ಉದುರ್ತವ ಮೇಲಿಂದ ದುಡ್ಡು? ಇವ್ರಿಗೆ ಜ್ಞಾನ ಇರಲ್ವಾ? ಏ ಬಿಡು ಅತ್ತಾಗೆ, ಕೈಯಲ್ಲಿ ಇಸ್ಕೊಂಡಿಲ್ಲ, ಕ್ಯಾಶ್ ಇಸ್ಕೊಂಡಿಲ್ಲ, ಫೋನ್ ಪೇ ಆದ್ರೂ ಮಾಡಿಬಿಡೋಣ, ಇಲ್ಲ ಗೂಗಲ್ ಪೇ ಆದ್ರೂ ಮಾಡಿಬಿಡೋಣ ಅಂತೇಳಿ ಮಾಡಬೇಕು ತಾನೇ. ಅಪ್ಪ ಏನು ಜನನಪ್ಪ, ದೇವರಿಗೆ ಗೊತ್ತು. ನಮ್ಮ ಮನೆಯಲ್ಲೂ ನಮ್ಮ ಯಜಮಾನ್ರು ಪ್ಯಾಂಟಲ್ಲಿ ಚಡ್ಡಿ ಜೋಬಲ್ಲಿ ತಡ್ಕಾಡಿದ್ರು 10 ರೂಪಾಯಿ ದುಡ್ಡು ಸಿಗಲ್ಲ ಕಣ್ರಿ. 10 ರೂಪಾಯಿ ದುಡ್ಡು ಸಿಗಲ್ಲ. ಬಟ್ಟೆ ತೊಳಿಬೇಕಾದ್ರೆಲ್ಲ ನೋಡ್ತೀನಿ, ಅಯ್ಯೋ ಇದ್ರಾಗ ಏನಾರು ಒಂದು 50 ರೂಪಾಯಿ ಸಿಗುತ್ತಲ್ಲ, ಇದ್ರೊಳಗೆ 100 ರೂಪಾಯಿ ಸಿಗುತ್ತಲ್ವ, ಏನಕ್ಕಾದ್ರೂ ಆಗುತ್ತಲ್ವಾ ಅಂತ. ಹ್ಞೂ ಹ್ಞೂ 1 ರೂಪಾಯಿ ಸಿಗಲ್ಲ ಬಿಡ್ರಿ. ಯಾಕೆ ಹೇಳ್ರಿ? ಎಲ್ಲ ಫೋನ್ಪೇ ಗೂಗಲ್ ಪೇ ಬಂದ್ಬಿಟ್ಟು ಎಲ್ಲ ಹೆಣ್ಮಕ್ಳು ದಂಧೆನೇ ನಿಲ್ಸಾಕ್ಬಿಟ್ರು. ಹೆಂಗೋ ಆ ದುಡ್ಡಲ್ಲಾದ್ರೂ ಅಲ್ಪ ಸ್ವಲ್ಪ ದುಡ್ಡು ಕೂಡಾಕ್ತಾ ಇದ್ದು ಕಣ್ರಿ. ಇವಾಗ ಏನು ತಗೊಳಕ್ಕೂ ದುಡ್ಡು, ಏನು ತಗೊಳಕ್ಕೂ ದುಡ್ಡು ಕೇಳ್ಬೇಕು ಅವ್ರನ್ನ, ಏನು ತಗೊಳಕ್ಕೂ ದುಡ್ಡು ಕೇಳ್ಬೇಕು ಅವ್ರನ್ನ. ಅವ್ರು ಒಂದ್ಸಲಿ ಕೊಡ್ತಾರೆ, ಎರಡು ಸಲ ಕೊಡ್ತಾರೆ, ಮೂರನೇ ಸಲ ಗುರ್ರ ಅಂತಾರೆ. ಗುರ್ರ ಅಂದಾಗ ನಮಗಂತೂ ಒಂದು ವಾರ ಆದ್ರೂ ಮಾತೇ ಆಡಿಸ್ಬಾರ್ದು ಅಂತ ಅನ್ಸ್ಬಿಡುತ್ತೆ. ಏನು ಮಾಡೋದು ಹೇಳ್ರಿ, ಮಾತಾಡಿಸ್ಲೇಬೇಕಲ್ವಾ? ಅಯ್ಯೋ ಬಿಡ್ರಿ, ಯಾಕೆ ಹೇಳೋಣ ನಮ್ಮ ಕತೆಗಳ.